ಇತ್ತೀಚಿನ ದಿನಗಳಲ್ಲಿ vijayalakshmi ಅವರು ಆಗಾಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆ್ಯಕ್ಟಿವ್ ಆಗಿರುತ್ತಾರೆ. ದರ್ಶನ್ ರವರು ಜೈಲಿನಿಂದ ಬಂದ ನಂತರ ಅವರು ತುಂಬ ಚೆನ್ನಾಗಿ ಫ್ಯಾಮಿಲಿ ಜೊತೆ ಟೈಮನ್ನು ಸ್ಪೆಂಡ್ ಮಾಡುತ್ತಲೇ ಇರುತ್ತಾರೆ. ಈಗೀಗ ಅವರು ಶಿವ್ ಕೇರಳದಲ್ಲಿರುವ ಕೊಟ್ಟಿನೀರು ಮಹಾದೇವ ಟೆಂಪಲ್ಗೆ ಕೂಡ ಭೇಟಿ ನೀಡಿದ್ದರು. ತನ್ನ ಮಗನ ಜೊತೆ ಫೋಟೋಶೂಟನ್ನು ಮಾಡಿಸಿಕೊಂಡಿದ್ದಾರೆ. ಅವರು vijayalakshmi ಅವರು ಫೋಟೋಶೂಟ್ನ ನಂತರ ಏಕೆ ಮಾಡಿಸಿದ್ದಾರೆ ಎಂದು ತಿಳಿಯಲಿಲ್ಲ. ಆದರೆ ಅವರು ಹಾಕಿಕೊಂಡಿರುವ ಪರ್ಪಲ್ ಡ್ರೆಸ್ನಲ್ಲಿ ಹಾಗೂ ನಕ್ಲೇಸ್ ಹಾಗೂ ಮ್ಯಾಚಿಂಗ್ ಇಯರಿಂಗ್ನಲ್ಲಿ ಅವರು ಮಿಂಚುತ್ತಿದ್ದಾರೆ. ಎಲ್ಲರಿಗೂ ಅತ್ತಿಗೆ ಚೆನ್ನಾಗಿರಬೇಕು, ಹೀಗೆ ಇರಬೇಕು ಹಾಗೂ ಸೂಪರಾಗಿದ್ದಾರೆ ಎಂದು ಕಮೆಂಟ್ ಮೇಲೆ ಕಮೆಂಟ್ ಬರುತ್ತಿದೆ. ಇದರಲ್ಲಿ ಡಿ ಬಾಸ್ ರವರು ಇದ್ದಿದ್ದರೆ ಫೋಟೋಶೂಟ್ನಲ್ಲಿ ತುಂಬ ಚೆನ್ನಾಗಿರ್ತಿತ್ತು ಎಂದು ಕೂಡ ಕಮೆಂಟ್ ಬರುತ್ತಿದ್ದಾರೆ. ನಮ್ಮ ಅತ್ತಿಗೆ ಯಾವ ಹೀರೋಯಿನ್ಗೂ ಕಡಿಮೆ ಇಲ್ಲ ಎಂದು ಕಮೆಂಟ್ ಮೇಲೆ ಕಮೆಂಟ್ ಬರುತ್ತಿದ್ದಾರೆ. ತಾನು ಮಾಡಿದ ಫೋಟೋಶೂಟನ್ನು vijayalakshmi ಅವರು ತನ್ನ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಹಂಚಿಕೊಂಡಿದ್ದಾರೆ. ಹಾಗಾದ ಹಾಗಾಗೂ ಏನೇ ಮಾಡಿದರೂ vijayalakshmi ಅವರು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿ ಮುಗಿಸುತ್ತಾರೆ. ಡಿ ಬಾಸ್ ರವರು ಹೇಗೆ ಇದ್ದರೂ ಸಣ್ಣ ಮಗುವಿನಲ್ಲಿ ಹಾಗೆ ಅವರ ಮಗ ಕೂಡ ಲಾಂಗ್ ಹೇರ್ ಬಿಟ್ಟುಕೊಂಡು ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿದ್ದಾರೆ, ಥೇಟ್ ಅಪ್ಪನ ಹಾಗೆ ಎಂದು ಹೇಳುತ್ತಿದ್ದಾರೆ. ಪವಿತ್ರ ಗೌಡರವರು ಇದನ್ನೆಲ್ಲ ಕಂಡು ತಾನು ಏನೇ ಮಾಡಿದರೂ ಏನಾದರೂ ಒಂದು ಮಾಡುತ್ತಲೇ ಇರಬೇಕು, ಹಾಗೆ ಯಾ ಏನೇ ಆದರೂ ಸರಿ vijayalakshmi ಅವರನ್ನು ಅವರು ಫಾಲೋ ಮಾಡುತ್ತಲೇ ಇರುತ್ತಾರೆ. ಇತ್ತ vijayalakshmi ಅವರು ಫೋಟೋಶೂಟನ್ನು ಮಾಡಿಸಿದರೆ, ಇತ್ತ ಪವಿತ್ರ ಗೌಡರವರು ಮಗಳನ್ನು ಕರೆದುಕೊಂಡು ದೇವಾಲಯಕ್ಕೆ ಟ್ರಿಪ್ಪನ್ನು ಹೋಗಿದ್ದಾರೆ ಅಂತಲೇ ಹೇಳಬಹುದು. vijayalakshmi ಅವರು ಹಾಗೂ ದರ್ಶನ್ ರವರು ಇಷ್ಟು ಚೆನ್ನಾಗಿರೋದನ್ನು ನೋಡಿ ಪವಿತ್ರ ಗೌಡರವರು ಅದೆಷ್ಟು ಹೊಟ್ಟೆ ಹುರಿದುಕೊಂಡಿದ್ದಾರೋ ಗೊತ್ತಿಲ್ಲ. ಹಾಗಾಗಿ ಪವಿತ್ರ ಗೌಡರವರ ಬಗ್ಗೆ ಅವರು ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ ಅಂತಲೇ ಹೇಳ್ಬೋದಾಗಿದೆ. ಈ ವಿಡಿಯೋ ಲೈಕ್.